ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ್ತೇಳಿ ಅನ್ಕೊಂಡು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಉದ್ದೇಶ ಏನಪ್ಪ ಅಂದ್ರೆ, ತಮ್ಮನೆಲ್ಲ ನೋಡಿದ್ದೀರಿ, ಫ್ರೀಯಾಗಿ recharge ಮಾಡಿಸ್ಕೊಳ್ಳೋದು ಮತ್ತು ಫ್ರೀಯಾಗಿ ರಿಡೀಮ್ ಕೋಡ್ಗಳನ್ನ ಪರ್ಚೇಸ್ ಮಾಡಿ, voucher ಕೋಡ್ಗಳನ್ನ ಪರ್ಚೇಸ್ ಮಾಡಿ, ಅವುಗಳ ಮುಖಾಂತರ ಕಮ್ಮಿ ಅಮೌಂಟ್ನ ಪೇ ಮಾಡಿಬಿಟ್ಟು ಕರೆನ್ಸಿ ಬಿಟ್ಕೊಳ್ಳೋದು ಆಗಿರ್ಬೋದು, ಅಂತ subscription ತೊಗೊಳೋದಾಗಿರ್ಬೋದು. ಯಾವುದಾದ್ರೂ ಅಪ್ಲಿಕೇಶನ್ ಇರ್ತಾವೆ. ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ನೆಟ್ಫ್ಲಿಕ್ಸ್ ಆಗಿರ್ಬೋದು, ಅಮೆಝಾನ್ ಆಗಿರ್ಬೋದು, ಜಿಯೋ ಸಿನಿಮಾ ಆಗಿರ್ಬೋದು, ಹಿಂಗೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಆಗಿರ್ಬೋದು. ಈ ಥರ ಕೆಲವೊಂದಿಷ್ಟು ಪ್ಲ್ಯಾಟ್ಫಾರ್ಮ್ ಬರ್ತಾವೆ, ಝೊಮ್ಯಾಟೊ ಹಿಂಗೆ ಎಲ್ಲನೂ ಐತ್ಲೆ. ನೀವು ಏನಾರ ಒಂದು ಫುಡ್ ಪೇ ಮಾಡಿರ್ತೀರಿ, ಅದಕ್ಕೂ ಕೂಡ voucher ನ ಅಂದ್ರೆ ಕೂಪನ್ ಕೋಡ್ನ ಎಂಟ್ರ್ ಮಾಡಿ ಡಿಸ್ಕೌಂಟ್ ಮಾಡ್ಕೊಳ್ಳೋದು, ಈ ಥರ ಎಲ್ಲ ಹೇಳತ್ತಾರು. ಫ್ರೀಯಾಗಿ recharge ಮಾಡ್ಕೊಳ್ಳೋದು ಬತ್ತು. ಸೊ ಫ್ರೆಂಡ್ಸ್, ಈ ಥರ ಎಲ್ಲ ಭಾಳ ನಾನು ಕೇಳಾಕತ್ತಾನ. ಎಲ್ಲಿ ಕೇಳತ್ತನಪ್ಪ ಅಂದ್ರೆ ಇನ್ಸ್ಟಾಗ್ರಾಮ್ನ್ಯಾಗ. ಸೊ ಫ್ರೆಂಡ್ಸ್, ಇವು ರಿಯಲು ಫೇಕು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನ. ಸೊ ಫ್ರೆಂಡ್ಸ್, ವಿತ್ ನಾನು ಕೂಡ ಟ್ರೈ ಮಾಡೀನಿ. ನನ್ನ ಒಂದು ಅನುಭವದ ಪ್ರಕಾರ ಹೇಳತ್ನ. ಇದ್ರೊಳಗೆ ಇನ್ನೊಬ್ಬರ ಮಾತು ಕೇಳಿನ ಅಂತೇಳಿ ನಾನು ನೀವು ಈ ಒಂದು ವಿಡಿಯೋನ ನೋಡಕ್ಕೆ ಹೋಗ್ಬೇಡ್ರಿ. ನನ್ನ ಒಂದು ಅನುಭವದ ಮಾತು ಐತಿ, ಸ್ವಲ್ಪ ಕರೆಕ್ಟಾಗಿ ಕೇಳ್ಕೊರಿ. ಅಂದ್ರೆ ವಿಡಿಯೋನ ನಾನು ನಿಮ್ಗೆ ತೋರಿಸ್ತೀನಿ ಎಲ್ಲಿ ಹೆಂಗೆ ಅಂತೇಳಿ. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ನಾ ಏನೇನೆಲ್ಲ ನಾನು ಎಲ್ಲೆಲ್ಲೆಲ್ಲ ನಾನು ಟ್ರೈ ಮಾಡೀನಿಲ್ಲ, ಅಲ್ಲೆಲ್ಲ ನಾನು ಈಗ ನಿಮ್ಗೆ ತೋರಿಸ್ತೀನಿ ನಾ ಏನೇನೆಲ್ಲ ಟ್ರೈ ಮಾಡೀನಿ ಅಂತೇಳಿ. ಸಿಂಪಲ್ಲಾಗಿ ನಾನು ನನ್ನ ಒಂದು ಚಾನಲ್ನ ನಾನು ಓಪನ್ ಮಾಡ್ತೀನಿ. ಯಾವ ಚಾನಲ್ಪಪ್ಪ ಅಂದ್ರೆ ಟೆಲಿಗ್ರಾಮ್ ಚಾನಲ್ನ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಏನಂತ ಹೇಳಿನಪ್ಪ ಅಂದ್ರೆ, ಇಲ್ಲಿ ನಾನು ಹಲವಾರು ಥರ ಪೋಸ್ಟಿಂಗ್ನ ಹಾಕ್ತಿರ್ತೀನಿ. ಪೋಸ್ಟ್ ಅಂದ್ರೆ ಯೂಟ್ಯೂಬ್ನ್ಯಾಗ ಹಾಕಕ್ಕೆ ಬರ್ಲಾರಂಥ ಕೆಲವೊಂದಿಷ್ಟು ಲಿಂಕ್ಗಳನ್ನ ನಾನು ಇಲ್ಲಿ ಹಾಕ್ತಿರ್ತೀನಿ. ಅವನ್ನ ಇಲ್ಲಿ ನೋಡ್ಕೋಬೇಕು, ಅವು ರಿಯಲ್ ಇರ್ತಾವೆ ಫೇಕ್ ಇರ್ತಾವೆ ಅಂತೇಳಿ ನಾನು ಈಗ ಹೇಳ್ತೀನಿ ಇಲ್ಲಿ. ಸೊ ಫ್ರೆಂಡ್ಸ್, ಒಂದು ಲಿಂಕ್ ಇಟ್ಟನು. ಏನಪ್ಪ ಅಂದ್ರೆ ಎಲ್ಲ ತರಹದ PDF file ಸಿಕ್ಕಿದೆ, ಯೂಸ್ ಮಾಡ್ಕೊಳ್ಳಿ ಅಂತೇಳಿ ಇಲ್ಲಿ ಬರ್ದನ್ನ. ಅದು ಯಾವ ಲಿಂಕ್ಪ ಅಂತೇಳಿ ನಾನು ಕೂಡ ಅದನ್ನು ಕ್ಲಿಕ್ ಮಾಡಿ ಇಲ್ಲಿ ತೋರಿಸ್ ನೋಡ್ಬೋದು. ಸಿಂಪಲ್ಲಾಗಿ ಕ್ರೋಮ್ನ ಕೇಳ್ತೈತಿ, ಕ್ರೋಮ್ನ ಓಪನ್ ಮಾಡಿರಿ. ಕ್ರೋಮ್ನ ಓಪನ್ ಮಾಡ್ತಾನು, ಅಲ್ಲಿ ನೀವು ನೋಡ್ಬೋದು, ಅಲ್ಲೆಲ್ಲ ಲಿಂಕ್ಗಳು ಅದಾವೆ. ಆ್ಯಕ್ಚುಲಿ ನಾ ನಿಮಗೆ ಇಲ್ಲ ತೋರ್ಸ ಎಲ್ಲನೂ ಪ್ರಾಕ್ಟಿಕಲಾಗೆ ತೋರ್ಸತ್ನು. ನಾ ಏನು ನಿಮಗೆ ಬರೀ ಮಾತಿಲ್ಲಿ ಹೇಳ್ತಾನೆ ತಿಳ್ಕೊಬೇಡ್ರಿ. ಇಲ್ಲಿ ಮೊದಲಿಗೆ ಬಂದುಬಿಟ್ಟು ನೋಡ್ಬೋದು. ಇಲ್ಲಿ ಒಂದನೇದು ಏನು ಕೊಟ್ಟಾನಪ್ಪ ಅಂದ್ರೆ link free redeem code link ಅಂತ ಕೊಟ್ಟಾನ. ರಿಡೀಮ್ ಕೋಡ್ ಅಂದ್ರೆ ನಾ ಆಗಲೇ ಹೇಳಿದಂಗೆ, ಏನು ನೀವು ಝೊಮ್ಯಾಟೊ ಒಳಗೆ, ಸ್ವಿಗ್ಗಿ ಒಳಗೆ ನೀವು ಏನೋ ಫುಡ್ ಆರ್ಡ್ರ್ ಮಾಡಿರ್ತೀರಿ, ಆ ಒಂದು ಅಮೌಂಟ್ 1000 ರೂಪಾಯಿ ಆಗಿರ್ತೈತಿ. ನೀವು ಡಿಸ್ಕೌಂಟ್ ಮಾಡ್ಕೊಳ್ಳೋದು 700, 600 ರೂಪಾಯಿ, ಈ ಥರ ನೀವು ಡಿಸ್ಕೌಂಟ್ ಮಾಡ್ಕೊಂಡು ಅಮೌಂಟ್ನ ಪೇ ಮಾಡೋದು. ಆ ಒಂದಿಷ್ಟು ಕೂಪನ್ಗಳು ಬರ್ತಾವೆ, ಎಲ್ಲಿ ಬೇಕಾದಲ್ಲಿ ನೀವು ಯೂಸ್ ಮಾಡ್ಬೋದು. ಅಥವಾ ನೀವು ಹಿಂಗೆ ಆನ್ಲೈನ್ದಾಗ ಏನೋ ಒಂದು ಪ್ರಾಡಕ್ಟ್ನ ಆರ್ಡ್ರ್ ಮಾಡಿರ್ತೀರಿ, ಅಲ್ಲಿ ಕೂಡ ನೀವು voucher ನ ಹಾಕಿ ಕಡಿಮೆ ಅಮೌಂಟ್ನ ಪಡ್ಕೋದು, ಕಡಿಮೆ ಅಮೌಂಟ್ನ ನೀವು ಪೇ ಮಾಡೋದು. ಮತ್ತು ಅಷ್ಟೇ ಅಲ್ಲ, ನೀವು ಏನೋ recharge ಮಾಡ್ಕೋತಂದ್ರೆ ಅಲ್ಲಿ ಕೂಡ voucher ಕಾರ್ಡ್ ಬರ್ತಾವೆ, ಅಂದ್ರೆ ಕೂಪನ್ ಕೋಡ್ ಬರ್ತಾವೆ, ಅವನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಎಲ್ಲ ಕಡೆಯೂ ಯೂಸ್ ಆಕಾವ ಒಂದಿಷ್ಟು ಕೂಪನ್ ಕೋಡ್. ಅವನ್ನ ಇಲ್ಲಿ ಹೇಳತ್ತ ನಾವು ಫ್ರೀ ರಿಡೀಮ್ ಕೋಡ್ದು ಲಿಂಕ್ ಅಂತ ಹೇಳ್ಯಾನು. ಅದನ್ನು ನಾನು ಈಗ ನಿಮ್ಗೆ ಕ್ಲಿಕ್ ಮಾಡಿ ತೋರಿಸ್ತೀನಿ.
ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡೋಣ, ಒಂದು ಅಪ್ಲಿಕೇಶನ್ ಓಪನ್ ಆತ. ಸೊ ಫ್ರೆಂಡ್ಸ್, ನೀವು ಏನು ಹೇಳಕ್ಕೆ ಹೊಂಟಾನ ಅನ್ನೋದು ನಮ್ಗೆ ಗೊತ್ತಾಯ್ತು ಇಲ್ಲಿ. ನೀವು ಎಷ್ಟು ಕರೆಕ್ಟ್ ಹೇಳ್ಯಾನ ಅನ್ನೋದು ಒಂದನೇದ್ರೊಳಗೆ ಒಂದನೇ ಲಿಂಕ್ನ್ಯಾಗ ನಮ್ಗೆ ಈಗ ಸಿಕ್ತಿ. ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಕು, ಇದನ್ನು ಯೂಸ್ ಮಾಡಬೇಕು. ಸೊ ಫ್ರೆಂಡ್ಸ್, ನಿಮ್ಗೆ ಇನ್ನೊಂದು ಗೊತ್ತಿರಲಿ, ಪ್ಲೇಸ್ಟೋರ್ದಾಗ ಸಿಗುವಂಥ ಯಾವುದೇ ಅಪ್ಲಿಕೇಶನ್ ಇರಲಿ, ಅದು free gift card, free voucher card ಅಂತ ಏನೇನು ಅಂತನಲ್ಲ, ಅವೆಲ್ಲನೂ ನಾವು ಭಾಳ ಎಫರ್ಟ್ ಹಾಕಬೇಕು, ಭಾಳ ವರ್ಕ್ ಮಾಡಬೇಕು. ಅವಾಗ ನಮಗೆ ಫ್ರೀಯಾಗಿ ಕೂಪನ್ ಕೋಡ ಅಂದ್ರೆ voucher ಕಾರ್ಡ ಕೊಡ್ತಿರ್ತಾನೆ. ಸೊ ಫ್ರೆಂಡ್ಸ್, ಒಂದನೇದಂತೂ ಡಗಲ್ ಅನ್ನೋದು ಗೊತ್ತಾಯ್ತು. ಇನ್ನು ಎರಡನೇ ಕೊಟ್ಟಾನ ಫ್ರೀ ಫಾಲೋವರ್ಸ್ ಲಿಂಕ್ ಅಂತೇಳಿ. ಫ್ರೀ ಫಾಲೋವರ್ಸ್ ಲಿಂಕ್ ಅಂದ್ರೆ ಏನು ಇಲ್ಲಿ ನೋಡ್ಬೋದು. ಫ್ರೀ ಫಾಲೋವರ್ಸ್ ಕಿಲಿ ಟ್ಯಾಪ್ ಕರಿ ಅಂತಕಂದ್ರೆ. ಸೊ ಫ್ರೆಂಡ್ಸ್, ಇಲ್ಲಿ ನಾನು ಕ್ಲಿಕ್ ಮಾಡ್ತಾನು, ಇದು ಕೂಡ ಏನಾಗೈತಪ್ಪ ಅಂದ್ರೆ ಎಲ್ಲಿಗೆ ಕರ್ಕೊಂಡು ಹೋಗ್ತು, ನನ್ನ ಕ್ರೋಮಿಗೆ ಕರ್ಕೊಂಡು ಹೋತ. ಕ್ರೋಮ್ನ್ಯಾಗ ನೋಡೋಣ ಏನು ತೋರಿಸ್ತಾರೆ ಇವ್ರು ನೋಡ್ಬೋದು. ಇಲ್ಲಿ ಇದ್ರ ಸರ್ವರ್ ಇಲ್ಲ ಅಂತ ಹೇಳ್ತಾರೆ ಅವ್ರು, ಇದು ಸೇವಾ ಏನೋ ಇಲ್ಲ, ಇದ್ರ ಒಂದು ಸರ್ವಿಸ್ನ ಇಲ್ಲ ಅಂತ ಹೇಳ್ತಾರೆ ನಾವು. ಎರಡನೇದು ಡಗಳ. ಇನ್ನು ಮೂರನೇದು ಇನ್ಸ್ಟಾಗ್ರಾಮ್ ಹ್ಯಾಕಿಂಗ್ ಬಾಟ್ ಅಂತ ಕೊಟ್ಟಾನ. So friends, Instagram hacking bot ಅಂತಾನು ಟ್ಯಾಪ್ ಮಾಡ್ತಾನು, ಎಲ್ಲಿ ಕರ್ಕೊಂಡು ಹೋಗತ್ತಪ್ಪ ಅಂದ್ರೆ ಇದು ಟೆಲಿಗ್ರಾಮಿಗೆ ಕರ್ಕೊಂಡು ಹೋಗೈತಿ. ಬಾಟ್ ಅಂದ್ರೆ ಏನೋ ಟೆಲಿಗ್ರಾಮಿಗೆ ಕರ್ಕೊಂಡು ಹೋಗೈತಿ. ಸೊ ಫ್ರೆಂಡ್ಸ್, ಟೆಲಿಗ್ರಾಮ್ನ್ಯಾಗ ಅಷ್ಟು ನಂಗೆ ಅದೇನಾರ ಇತ್ತಪ್ಪ ಅಂದ್ರೆ ನಾನು ನಿಮ್ಗೆ ಅದ್ರ ಬಗ್ಗೆ ನಾನು ಶಾರ್ಟ್ ವೀಡಿಯೋ ಮಾಡಿ ಸಪ್ರೇಟಾಗಿ ನಾನು ಇನ್ಸ್ಟಾಗ್ರಾಮಿಗೆ ಹಾಕ್ತಾನೆ. ಸೊ ಫ್ರೆಂಡ್ಸ್, ಇನ್ಸ್ಟಾಗ್ರಾಮಿಗೆ ಫಾಲೋ ಆಗ್ರಿ, ಟೆಲಿಗ್ರಾಮಿಗೆ ಫಾಲೋ ಆಗ್ರಿ, ಮತ್ತು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ. ಮೂರು ಕಡೆ ಇನ್ಫಾರ್ಮೇಷನ್ಗಳನ್ನ ಒಂದು ಕಡೆ ಕೊಟ್ಟಿರ್ತಾನೆ, ಒಂದು ಕಡೆ ಕೊಟ್ಟದ ಇನ್ಫಾರ್ಮೇಷನ್ ಇನ್ನೊಂದು ಕಡೆ ಕೊಡಂಗಿಲ್ಲ ನಾನು. ಅದಕ್ಕಾಗಿ ಈ ಒಂದು ವಿಡಿಯೋ ಮಾಡತ್ತೀನಿ. ಸೊ ಫ್ರೆಂಡ್ಸ್, ಈ ಏನೇ ಈ ಲಿಂಕ್ ಫೈಲ್ ಏನು ಬೇಕಂದ್ರೆ ನಾನು ಡಿಸ್ಕ್ರಿಪ್ಷನ್ ಹಾಕಿರಂಗಿಲ್ಲ. ಟೆಲಿಗ್ರಾಮಿಗೆ ಬರ್ರಿ, ಟೆಲಿಗ್ರಾಮ್ನಾಗ ಲಿಂಕ್ ಇಟ್ಟಿರ್ತೀನಿ, ಅಲ್ಲಿಗೆ ನೀವು ಜಾಯ್ನ್ ಆಗ್ರಿ. ಟೆಲಿಗ್ರಾಮ್ದು ನಾ ಏನು ಸರ್ಚ್ ಮಾಡ್ಬೇಕು ಅನ್ನೋದು ಲಾಸ್ಟಿಗೆ ಹೇಳ್ತೀನಿ. ನನ್ನ ಚಾನಲ್ ಹೆಸರು, ನಂದೇನು ಯೂಟ್ಯೂಬ್ ಚಾನಲ್ ಹೆಸರು ಏನೈತಿಲ್ಲ ಅದನ್ನು ನೀವು ಟೆಲಿಗ್ರಾಮ್ನಾಗ ಸರ್ಚ್ ಮಾಡಿರಿ, ಬರ್ತೈತಿ. ಸೊ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು free recharge PDF ಅಂತಾನು. ಫ್ರೀ ರೀಚಾರ್ಜ್ PDF ಮೇಲೆ ಕ್ಲಿಕ್ ಮಾಡ್ತಾನು, ಏನು ಓಪನ್ ಆಕೈತಿ ನೋಡೋನು. ಇಲ್ಲಿ ಒಂದು ಕ್ರೋಮ್ನ್ಯಾಗ ಒಂದು PDF file open ಆಕೈತಿ. ಅವ ಅದನ್ನ ಆಲ್ರೆಡಿ ನಮ್ಗೆ ಸ್ಟೋರ್ ಮಾಡಿ ಇಟ್ಟಿರ್ತಾನವ. ಇಲ್ಲಿ ನೀವು ನೋಡ್ಬೋದು, ಇದು ಏನೇನು ಹೇಳ್ಯಾನಪ್ಪ ಅಂದ್ರೆ ಇಲ್ಲಿ ಅದು ಆ ನಂಬರ್ ಟೈಪ್ ಮಾಡಿ, ಈ ನಂಬರ್ ಟೈಪ್ ಮಾಡಿ ಅಂತ ಏನು 12 ಹೇಳ್ಯಾನು. ಇದು ಕರೇನೋ ಸುಳ್ಳು ಅಂತೆಲ್ಲ ಹೇಳ್ತೀನಿ. ಇಲ್ಲಿ 12149 code for VI free recharge ಅಂತ ಹೇಳ್ತಾನೆ. ಅಂದ್ರೆ VI sim ಇರೋರು 121249 ಅಂತ ಅಂದ್ರೆ ಡಯಲ್ ಪ್ಯಾಡ್ನಾಗ ಹೋಗ್ಬಿಟ್ಟು ಟೈಪ್ ಮಾಡಬೇಕು, ಕಾಲ್ ಮಾಡಬೇಕು. ಆವಾಗ ನಿಮ್ಗೆ ಫ್ರೀಯಾಗಿ recharge ಆಕೈತೆ ಅಂತ ಹೇಳ್ತಾನೆ. ಸೊ ಫ್ರೆಂಡ್ಸ್, ನನ್ನ ಕಡೆ VI sim ಇಲ್ಲ, ನಮ್ದು ಒಂದು ಜಿಯೋ ಸಿಮ್ ಐತಿ. ಜಿಯೋ ಸಿಮ್ಮಿಗೆ ಏನು ಕೋಡ್ ಇಟ್ಟಾನ ನೋಡೋನು. ಏರ್ಟೆಲ್ ಸಿಮ್ ಇರೋರಿಗೆ ಏನೈತಪ್ಪ ಅಂದ್ರೆ *567*3# ಮತ್ತು ಇನ್ನೊಂದು ಕೊಟ್ಟಾನ *141*567# ಕೊಟ್ಟಾನ. ಅಂದ್ರೆ ಎರಡರಾಗ ಏನು ಬೇಕಾದ್ ನೀವು ಟೈಪ್ ಮಾಡ್ಬೋದು. ಒಂದನೇದು ಬಂದುಬಿಟ್ಟು *567*3# ಕೊಟ್ಟಾನು. ಇನ್ನು ಎರಡನೇದು ಬಂದುಬಿಟ್ಟು *141*567# ಕೊಟ್ಟಾನು. ಎರಡರಾಗ ಏನು ಬೇಕಾದ್ರೆ ಟೈಪ್ ಮಾಡಿದ್ದೆ ನಾನು. ನಂದ್ರಾಗ ಏನೂ ಇಲ್ಲ ಈಗ, ಆ ಕಡೆ ಏರ್ಟೆಲ್ ಸಿಮ್ಮೂ ಇಲ್ಲ. ಅದಕ್ಕಾಗಿ ನಾನು ಜಿಯೋ ಸಿಮ್ಮಿಗೆ ಏನು ಅನ್ನೋದು ನೋಡ್ತೀನಿ. ಜಿಯೋ ಸಿಮ್ಮಿಗೆ ಏನು ಇಟ್ಟಾನಪ್ಪ ಅಂದ್ರೆ *121*89# ಕೊಟ್ಟಾನ. ಸೊ ಫ್ರೆಂಡ್ಸ್, ನಾ ಇದನ್ನು ಸರ್ಚ್ ಮಾಡಿ ನೋಡ್ತಾನು, ಇದು ವರ್ಕ್ ಆಕತ್ತೋ ಇಲ್ಲ ಅಂತೇಳಿ. ಫ್ರೀ recharge ಬರೋದಾ ಮತ್ತು ನಂದಿಗೆ ಎರಡು ಸಿಮ್ ಅದಾವೆ ಇದು ಜಿಯೋದು. ಸ್ಟಾರ್ ಇಲ್ಲಿ ತೆಗೆದು ಸಾರಿ *121*89#. So friends, ನಾ ಇಲ್ಲಿ ಡಯಲ್ ಮಾಡ್ತೀನಿ ಇದಕ್ಕೆ.
ಏನಾಗೈತೆ ನೋಡೋಣ. ರನ್ನಿಂಗ್ USSD code ಬಂದೈತಿ. ಅಂದ್ರೆ ಇದು ಲೋಡಿಂಗ್ ತೊಗೊಳತೈತಿ ಕೋಡಿಂದ ವೆರಿಫಿಕೇಷನ್ ಮಾಡ್ಕೊಳಕ್ಕೆ. ಸೊ ಫ್ರೆಂಡ್ಸ್, ಈ ಒಂದು ಕನೆಕ್ಷನ್ ಪ್ರಾಬ್ಲಮ್ ಎರರ್ ಅಂತ ಬರತೈತಿ. ಸೊ ಫ್ರೆಂಡ್ಸ್, ನನಗೆ ಯಾವ ಥರ ಕರೆನ್ಸಿ ಮೆಸೇಜ್ ಏನೂ ಬಂದಿಲ್ಲ. ನೀವು ನೋಡಾಕತ್ತೀರಿ, ಮ್ಯಾಲೆ ಏನಾರು ಮೆಸೇಜ್ ಬಂದಿತ್ತಪ್ಪ ಅಂದ್ರೆ, ನೋಟಿಫಿಕೇಷನ್ ಬಂದಿತ್ತಪ್ಪ ಅಂದ್ರೆ ಅಲ್ಲಿ ನನಗೆ ಮ್ಯಾಲೆ ತೋರಿಸ್ತೈತೆ. ಸೊ ಫ್ರೆಂಡ್ಸ್, ಇದು ಕೂಡ ಫೇಕ್ ಅನ್ನೋದು ಗೊತ್ತಾಯ್ತು. ಇದನ್ನು ಹಂಗೆ ನಾ ಸ್ಕ್ರೋಲ್ ಮಾಡ್ತೀನಿ. ಮತ್ತು ಜಿಯೋ ಅಪ್ಲಿಕೇಶನ್ದಾಗ ಏನೋ ಹೇಳ್ಯಾನ ಇಲ್ಲಿ ಅಂದ್ರೆ ಪ್ಲ್ಯಾನ್ಗಳು ಏನಾರು ಇರ್ತಾವಲ್ಲ ಜಿಯೋದು ಕರೆನ್ಸಿ ಪ್ಲ್ಯಾನ್, ಅವುಗಳ ನಾವು ಡಿಸ್ಕೌಂಟ್ ಮಾಡ್ಕೊಂಡು ಕೂಪನ್ ಕೋಡ್ನ ಬಳಸ್ಕೊಂಡ್ಬಿಟ್ಟು ಕಡಿಮೆ ಅಮೌಂಟ್ನ ಪೇ ಮಾಡಿ recharge ನ ಮಾಡಿಸ್ಬೋದು ಹೇಳ್ಯಾನ. ಸೊ ಫ್ರೆಂಡ್ಸ್, ಇದು ಎಷ್ಟು ಕರೆ ಐತೆ ನನಗೂ ಗೊತ್ತಿಲ್ಲ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡೋದಾಗೈತಿ. ಸೊ ಫ್ರೆಂಡ್ಸ್, ನಾ ಜಿಯೋ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡು ಯೂಸ್ ಮಾಡತ್ತಿಲ್ಲ ನಾನು. ಇದು ಕೂಡ ಒಂದು ತಕ್ಕ ಮಟ್ಟಿಗೆ ನನಗೆ ಏನು ಎಲ್ಲ ಅದ ಸೇಮ್ ಇದ್ದಂಗೆ ಕೊಟ್ಟಾನು. ಕೂಪನ್ ಕೋಡ್ನ ಯೂಸ್ ಮಾಡೋದು ಒಂದು ಲೆಕ್ಕ ಮಟ್ಟಿಗೆ ಇರ್ಬೋದು, ಇಲ್ದೇನೂ ಇರ್ಬೋದು, ನಮಗೆ ಬ್ಯಾಡ. ಇದು ಕೂಡ ಒಂದು 50 ಒಂದು 70% ಫೇಕ್ ಅಂತ ತಿಳ್ಕೊತನು. ಅದೊಂದು ಲಾಸ್ಟಿಗೆ ಬಂದ ಒಂದು ಅಪ್ಲಿಕೇಶನ್ ಯೂಸ್ ಮಾಡ್ತಾ ಅಂದರು, ಅದ್ರ ಮ್ಯಾಗ ನಂಗೆ ನಂಬಿಕೆ ಹೋಗೈತಿ ಈಗ. ಇನ್ನು ಇನ್ನೊಂದು ಕೊಟ್ಟಾನ ಇಲ್ಲಿ. ಏನು ಕೊಟ್ಟಾನಪ್ಪ ಅಂದ್ರೆ AI celebrity voice change ಅಂತೇಳಿ. ಇದೊಂದು ತಕ್ಕ ಮಟ್ಟಿಗೆ ಇರ್ಬೋದು. ಸೊ ಫ್ರೆಂಡ್ಸ್, ನಾ ಏನು ಇದನ್ನು ಯೂಸ್ ಮಾಡಿಲ್ಲ. ಇದು ಯಾಕಪ್ಪ ಅಂದ್ರೆ ವಾಯ್ಸ್ ಚೇಂಜ್ ಮಾಡೋದು ಅಂದ್ರೆ ವಾಯ್ಸ್ ಇನ್ನೊಬ್ಬರು ವಾಯ್ಸ್ ಆಗ್ತೈತೋ ಇವರ ವಾಯ್ಸ್ ಆಗ್ತಾರೋ ಗೊತ್ತಿಲ್ಲ, ರೋಬೋಟಿಕ್ ವಾಯ್ಸ್ ಬರ್ತಾವೋ ಗೊತ್ತಿಲ್ಲ, AI ಅಂತ ಹೇಳ್ಯಾರು. ಸೊ ಫ್ರೆಂಡ್ಸ್, ಇಲ್ಲಿ ಹಂಗೆ ಇಲ್ಲಿ ನೋಡ್ಬೋದು ನೀವು. ಇಲ್ಲಿ ಒಂದು ಆದ್ಮ್ಯಾಗ ಒಂದು ರಿಮಿನಿ ಮೋಡ್ APK ಕೊಟ್ಟಾನು. ಇದು ಕೂಡ ನನಗೊಂದು ಅಷ್ಟೊಂದು ನಂಬಿಕೆ ಬರಲ್ದು. ಸೊ ಫ್ರೆಂಡ್ಸ್, ಎಲ್ಲನೂ ಕೂಡ ಇಲ್ಲಿ ದೋ ನಂಬರ್ ಅದಾವ ಲಿಂಕ್ ಇವು. ಇವನ್ನ ಆದಷ್ಟು ನೀವು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಟೆಲಿಗ್ರಾಮಿಗೆ ಬಂದು ಹಂಗೆ ನೀವು ಬರೀ ಚೆಕ್ ಮಾಡ್ಕೊಂಡು ಹೋಗೋಣ ಅಂದ್ರೆ ಏನೂ ಕೂಡ ಪರವಾಗಿಲ್ಲ, ಯೂಸ್ ಮಾಡ್ಕೋರಿ. ಆದ್ರೆ ನೀವು ಇದನ್ನು ಭಾಳ ಡೀಪಾಗಿ ಚೆಕ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಅಷ್ಟೊಂದು ಇವು ಯೂಸ್ಫುಲ್ ಇಲ್ಲಿ ನಿಮ್ಗೆ. ಬರೀ ಮಾಡಿಟ್ಟಾನ ಒಂದು ಲಿಂಕ್ ಅವ PDF file ಅಂತ ಹೇಳ್ತಾನು. ಏನು ದೊಡ್ಡ ರಿಸ್ಯೂಮ್ ಪೇಪರ್ ತರಗತಿ ಹೇಳ್ತಾನೆ ಒಂದು. ಸೊ ಫ್ರೆಂಡ್ಸ್, ಇನ್ನೊಂದು ಹೇಳ್ಬೇಕು ನಾ ಇಲ್ಲಿ ನಿಮಗೆ. ಇಲ್ಲಿ ಮ್ಯೂಸಿಕ್ನ ಇಲ್ಲಿ ಅರ್ನಿಂಗ್ಸ್ ರಿಲೇಟೆಡ್ ಆಗಿರುವಂಥ ಕೆಲವೊಂದಿಷ್ಟು ಲಿಂಕ್ ಕೊಟ್ಟಾನ. ಅವು ಕರೆ ಇರ್ಬೋದು, ಹೇಳಕ್ಕೆ ಬರಂಗಿಲ್ಲ. ಮತ್ತು ಟೆಲಿಗ್ರಾಮದು 100 ಬಾಟ್ ಕೊಟ್ಟಾನ. ಅಂದ್ರೆ ಟೆಲಿಗ್ರಾಮ್ನಾಗ ಯೂಸ್ಫುಲ್ ಆಗುವಂಥ 100 ಬಾಟ್ ಬಗ್ಗೆ ಕೆಲವೊಂದಿಷ್ಟು ಲಿಂಕ್ ಇಟ್ಟಾನು, ಅದು ಕೂಡ ಕರೆ ಇರ್ಬೋದು. ಇನ್ಸ್ಟಾಗ್ರಾಮ್ ವೈರಲ್ ಗ್ರೂಪ್ ಕೊಟ್ಟಾನು, ಅದು ಕೂಡ ಫೇಕ. ಇನ್ಸ್ಟಾಗ್ರಾಮ್ ಫಿಲ್ಟರ್ ಕೊಟ್ಟಾನು, ಅದು ಕೂಡ ಫೇಕ. ಮತ್ತು ಇಲ್ಲಿ ಫ್ರೀಯಾಗಿ $3 ಪಡ್ಕೊಳ್ಳೋದು ಕೊಟ್ಟಾನು, ಅದು ಕೂಡ ಫೇಕ. ಗೌರ್ಮೆಂಟ್ದು 3000 ರೂಪಾಯಿ ಸ್ಕೀಮ್ ಇಟ್ಟಾನು, ಅದು ಕೂಡ ಫೇಕ. ಮತ್ತು ಇಲ್ಲಿ ಮತ್ತು ಹಂಗೆ ಫ್ಲಿಪ್ಕಾರ್ಟ್ನ್ಯಾಗ ಮೊಬೈಲ್ recharge ಮಾಡ್ಕೊಬೋದತ್ತ ಬರೀ 1 ರೂಪಾಯಿ ಕೊಟ್ಟು, ಅದು ಕೂಡ ಫೇಕ. ಮತ್ತು ಇಲ್ಲಿ ಮ್ಯೂಸಿಕ್ನ ನೀವು ಕೇಳ್ಕೊತನ ರೊಕ್ಕ ಅರ್ನ್ ಮಾಡೋದೈತತ್ತ, ಅದು ಕೂಡ ಫೇಕ. ಫ್ರೀಯಾಗಿ ರಿಡೀಮ್ ಕೋಡ್ಗಳು ಬೇಕಾ, ಅದು ಕೂಡ ಫೇಕ, ಅದನ್ನು ಕೊಟ್ಟಾನ ಲಿಂಕ್. ಎಲ್ಲ ನಾನು ಆಲ್ರೆಡಿ ಯೂಸ್ ಮಾಡಿದ್ದೆ ಹೇಳ್ತೀನಿ. ಮತ್ತು ನಾ ಏನು ಬೇರೆ ಬೇರೆ ಹೇಳತ್ತಿಲ್ಲ, ಸುಳ್ಳು ಹೇಳತ್ತಿಲ್ಲ. ಮತ್ತು ಅಲ್ಲಿ ಟ್ಯಾಪ್ ಮಾಡ್ಕೋತ ಹ್ಯಾಮಿಸ್ಟರ್ ಕಂಬ್ಯಾಟ್ ಅದು ಕೂಡ ಕರೆಕ್ಟ್ ಐತಿ, ಅದೇನು ಮಿಸ್ಟೇಕ್ ಇಲ್ಲ. ಆದ್ರೆ ಇವು ಏನು ಹೇಳ್ತಾನಪ್ಪ ಅಂದ್ರೆ ಕಂಬ್ಯಾಟ್ ಮಾಡಿ ವಿತ್ಡ್ರಾ ಪ್ರೂಫ್ ಎಲ್ಲ ಹೇಳ್ತಾನಂತ ಇವು. ನಾ ಏನು ಇದನ್ನೇ ಭಾಳ ತಲೆ ಕೆಡ್ಸ್ಕೊಂಗಿಲ್ಲ. ಇದು ಹ್ಯಾಮ್ಸ್ಟರ್ ಕಾಂಬ್ಯಾಟ್ ನೀವೇನು ಮಾಡ್ಕೋತೀರ ಮಾಡ್ಕೋರಿ, ಅದು ರಿಯಲ್ ಇರ್ಬೋದು. ಮತ್ತು ರಿಯಲ್ ಅಂದ್ರೆ ರೀಲ್ಸ್ಗಳು ನೋಡ್ಕೋತ ರೊಕ್ಕ ಗಳಿಸ್ಬೋದತ್ತ. ಪೈಸಾ ಪರ್ ರೀಲ್ ಅನ್ನೋ ಒಂದು ವೆಬ್ಸೈಟ್ ನಾವು ಲಿಂಕ್ ಇಟ್ಟಾನು. ಈ ಒಂದು ಲಿಂಕ್ ನಾನು ಕ್ಲಿಕ್ ಮಾಡೀನಿ, ಇದ್ರ ಬಗ್ಗೆ ನಾನು ವಿಡಿಯೋನು ಮಾಡಿದ್ದೀನಿ. ಆದರೆ ಇದ್ರ ವಿತ್ಡ್ರಾ ಪ್ರೂಫ ಯಾರೂ ಕೂಡ ಮಾಡಿಲ್ಲ, ಯೂಟ್ಯೂಬ್ನಾಗೂ ಮಾಡಿಲ್ಲ, ನನಗೂ ಕೂಡ ವಿತ್ಡ್ರಾ ಆಗಿಲ್ಲ.
ಐತೆ, ರೀಲ್ಸ್ ನೋಡಿ ಅಮೌಂಟ್ ಕೊಡ್ತಾನೆ, ಆದ್ರೆ ವಿತ್ಡ್ರಾ ಆಗೋದು ಭಾಳ ಪ್ರೊಸೀಜರ್ ಲೇಟ್ ಐತಿ. ಮತ್ತು ವಿತ್ಡ್ರಾ ಆಗೋ ಅನ್ನೋದು ಡೌಟ್ ನನಗೆ. ಇನ್ನು ಇದ್ರೂ ಕೂಡ ಒಂದು 50% ರಿಯಲ್, 50% ಫೇಕ. ಇನ್ನೊಂದು ವಿಡಿಯೋ ನೋಡ್ಕೊತಾನೆ ನಾವು ರೊಕ್ಕ ಮಾಡೋದು. ಇಲ್ಲಿ ಎರಡು ಲಿಂಕ್ ಇಟ್ಟಾನ, ವಿಡಿಯೋಗಳು ನೋಡಿ ರೊಕ್ಕ ಮಾಡೋದು. ಈ ಎರಡೂ ಕೂಡ ಅಪ್ಲಿಕೇಶನ್ಗಳನ್ನ ಹೇಳ್ಬಿಡ್ತೀನಿ ಈಗ ಕೇಳ್ರಿ. ಟ್ಯೂಬ್ ಪೇ ಅಂತೇಳಿ, ಟ್ಯೂಬ್ ಪೇ ಅನ್ನೋ ಒಂದು ಅಪ್ಲಿಕೇಶನ್ ಪ್ಲೇಸ್ಟೋರ್ದಾಗ ಹೊಸದಾಗಿ ಲಾಂಚ್ ಆಗೈತಿ. ಹೆಂಗೆ ನೀವು ಯೂಟ್ಯೂಬ್ನಾಗ ವಿಡಿಯೋಗಳು ನೋಡ್ತಿರ್ಲಿ, ಅದೇ ಥರ ಯೂಟ್ಯೂಬ್ ಇದು ಟ್ಯೂಬ್ ಪೇ ಅನ್ನೋದ್ರೊಳಗೆ ವಿಡಿಯೋಗಳು ಬರ್ತಾವೆ. ಅವುಗಳನ್ನ ನೋಡಿ ನೀವು ಅರ್ನಿಂಗ್ಸ್ ಮಾಡ್ಬೋದು. ಸೊ ಫ್ರೆಂಡ್ಸ್, ನೀವು ಅರ್ನಿಂಗ್ಸ್ ಮಾಡ್ಬೇಕಂದ್ರೆ ಇನ್ನೊಂದು ಹೇಳ್ತೀನಿ, ಇದ್ರೊಳಗೆ ಪೇಪಾಲ್ ಅಕೌಂಟ್ ಇರಬೇಕು. ಮತ್ತು ಇದ್ರದ್ದು ಟಾಸ್ಕ್ ಇರ್ತಾವೆ. ವಿತ್ಡ್ರಾ ಹೊಡಿಯೋತ್ನಾಗ ಕೆಲವೊಂದಿಷ್ಟು ಟಾಸ್ಕ್ ಕೊಡ್ತಾನೆ, ಅವನ್ನ ನೀವು ಕಂಪ್ಲೀಟ್ ಮಾಡ್ಬೇಕು. ಪೇಪಾಲ್ದಾಗ ನೀವು ವಿಡಿಯೋಗಳು ನೋಡೋದು, ವಿತ್ಡ್ರಾ ಮಾಡ್ಕೋದು, ಆ ಪೇಪಾಲ್ ಅಕೌಂಟ್ ಇರಂಗಿಲ್ಲ ಕೆಲವೊಂದಿಷ್ಟು ಮಂದಿದು. ಹಂಗೆ ಈ ಒಂದು ಅಪ್ಲಿಕೇಶನ್ ಏನು ಮಾಡ್ತೀರಿ ನೋಡಿರಿ. ಮತ್ತು ಇಲ್ಲಿ ಇನ್ನೊಂದು ಕೊಟ್ಟಾನ ಸೀತಾರ ಆ್ಯಪ್ ಅಂತೇಳಿ. ಸೀತಾರ ಆ್ಯಪ್ ಹೆಂಗಪ್ಪ ಅಂದ್ರೆ ಇದು ಇದ್ರೊಳಗೂ ನೀವು ವಿಡಿಯೋಗಳು ನೋಡಿ ಅರ್ನಿಂಗ್ಸ್ ಅನ್ನೋದು ಮಾಡ್ಬೋದು. ಮತ್ತು ಇಲ್ಲಿ ನೋಡ್ಬೋದು, ಮತ್ತು ಇಲ್ಲಿ ಕೆಳಗೆ ಒಂದು ರೆಫರ್ಗೆ 700 ರೂಪಾಯಿ, 500 ರೂಪಾಯಿ ಅರ್ನಿಂಗ್ಸ್ ಒಂದು ಅಪ್ಲಿಕೇಶನ್ ಕೊಟ್ಟಾನ ಕಮಾವು ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ಗಳು ಎರಡು ಲಿಂಕ್ ಇಟ್ಟಾನು. ಒಂದೇ ಬಂದ್ಬಿಟ್ಟು ಜೆಟ್ ಅಂತ ಕೊಟ್ಟಾನ. ಸೊ ಫ್ರೆಂಡ್ಸ್, ಜೆಟ್ ಒಂದು ಕೊಟ್ಟಾನ, ಇನ್ನೊಂದು ಯಾವುದೋ ಕೊಟ್ಟಾನ. ಇವೆಲ್ಲ ಏನಪ್ಪ ಅಂದರೆ ಇವು ಈಗ ಸ್ಟಾಕ್ ಮಾರ್ಕೆಟ್ ಒಳಗೆ ಟ್ರೇಡಿಂಗ ಮತ್ತು ಈ ಕಾಯಿನ್ ಸ್ವಿಚ್ ಈ ಥರ ಅಪ್ಲಿಕೇಶನ್ ಬರ್ತಾವಲ್ಲ, ಈಗ ಹೆಂಗೆ ಇನ್ವೆಸ್ಟ್ ಮಾಡೋದು, ಈ ಥರದ ಅಪ್ಲಿಕೇಶನ್ಗಳು ಇದ್ರೊಳಗೆ ಇರ್ತಾವೆ, ಸ್ಪಾನ್ಸರ್ಶಿಪ್ ಇರ್ತಾವೆ. ಈ ಒಂದು ಅಪ್ಲಿಕೇಶನ್ ಮುಖಾಂತರ ಈ ಒಂದು ಗ್ರೋ ಅಪ್ಲಿಕೇಶನ್ ಆಗಿರ್ಬೋದು, ಪಾಯಿ ಪೈಸಾ ಆಗಿರ್ಬೋದು, ಏಂಜಲ್ ಒನ್ ಆಗಿರ್ಬೋದು, ಈ ಥರದ ಅಪ್ಲಿಕೇಶನ್ಗಳು ಇರ್ತಾವಲ್ಲ, ಅವನ್ನ ನಾವು ಡೌನ್ಲೋಡ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡು KYC complete ಮಾಡಿದೀವಪ್ಪ ಅಂದ್ರೆ ವಿತ್ ಇವ್ರು ಕಮಿಷನ್ ಕೊಡ್ತಾರೆ ನಮಗೆ ಇಷ್ಟು ಅಂತೇಳಿ. ಒಂದು ಸಲ ಒಂದು ವ್ಯಕ್ತಿಯಿಂದ ಇಷ್ಟು ಅಮೌಂಟ್ ಇರ್ತೈತೆ ಅವರಿಗೆ, ಹಂಗೆ ಅವ್ರಿಗೆ ನಮಗೆ ಕಮಿಷನ್ ಕೊಡ್ತಾರೆ. ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ ನಾವು KYC complete ಮಾಡಿದೀವಪ್ಪ ಅಂದ್ರೆ ಇದು ಕೂಡ ರಿಯಲ್ ಐತೆ, ಇದೇನು ಫೇಕ್ ಆಗಲ್ಲ. ಸೊ ಫ್ರೆಂಡ್ಸ್, ಏನು ಈ ಒಂದು PDF file ಏನು ನೋಡಿದ್ರಲ್ಲ ನೀವು, ಈ ಒಂದು PDF file ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಈ ಥರದ ಏನಾರ ಹೊಸ ಹೊಸ ಏನಾರ ಗ್ಯಾಮ್ಲಿಂಗ ಗೋಲ್ಮಾಲ್ ಏನಾರ ಬಂದಪ್ಪ ಅಂದ್ರೆ ಅದ್ರ ಬಗ್ಗೆ ನಾನು ವೀಡಿಯೋ ಮಾಡಿ ಹಾಕ್ತಿರ್ತೀನಿ. ಸೊ ಫ್ರೆಂಡ್ಸ್, ಈ ಥರದ ಲಿಂಕ್ಗಳಿಗೆ ಆಸೆ ಪಡಕ್ಕೆ ಹೋಗಬೇಡ್ರಿ. ಆ ಥರ ಏನಾರು ರಿಯಲ್ ಆಗಿದ್ದಪ್ಪ ಅಂದ್ರೆ ಅವನು ಲಿಂಕ್ಗಳನ್ನ ಡಿಸ್ಕ್ರಿಪ್ಷನ್ ಹಾಕ್ತಿರ್ತಾನೆ, ಇಲ್ಲಾಂದ್ರೆ ಟೆಲಿಗ್ರಾಮ್ನ ಹಾಕ್ತಿರ್ತಾನೆ, ಡಿಸ್ಕ್ರಿಪ್ಷನ್ ಹಾಕಂಗಿಲ್ಲ. ಸೊ ಫ್ರೆಂಡ್ಸ್, ಇದು ಕಂಪ್ಲೀಟಾಗಿ ಹೇಳ್ತಾನೆ, ಒಂದು 90% ಇದು ಫೇಕ, ಒಂದು 10% ಅಲ್ಲೇ ಇಲ್ಲೇ ಕರೆಕ್ಟ್ ಐತಿ ಅಷ್ಟೇ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಮತ್ತು ಈ ಒಂದು ವಿಡಿಯೋನ ನಿಮ್ಮ ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಶೇರ್ ಮಾಡಿರಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಹಾಕೀವಿ. ಅಲ್ಲಿವರೆಗೂ ಟಾಟಾ.